ನಾವು ಯೂಟ್ಯೂಬರ್ ಆಗಬೇಕು ಅಂತ ಹೊರಟಿರೋರು, ನಾವು ಇದನ್ನೇ ಮಾಡೋಣ.
Uh, what's up? What's up, London? What's up? What's up? What's up? I'm here.
Subscribe this channel. If you will not subscribe, I will kill you.
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Mister Man Vlogs YouTube channel. ಇವತ್ತಿನ ಒಂದು ವ್ಲಾಗ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಇವತ್ತು ನಾವು ಜರ್ಮನಿನ ಒಂದು ಡೌನ್ ಟೌನ್ ಕಡೆ ಹೋಗ್ತಾ ಇದ್ದೀವಿ. ದಾರಿಲಿ ನಡ್ಕೊಂಡು ಹೋಗುವಾಗ ಈ ಥರ ಒಂದು ಮರ್ಸಿಡೀಸ್ ವ್ಯಾನ್ ಸಿಕ್ತು. ಅದೇ ರೀತಿ ಎಲ್ಲ ಕಾರ್ಗಳು ಯಾವ ರೀತಿ ಸ್ಟ್ರೈಟಾಗಿ ಪಾರ್ಕ್ ಆಗಿದೆ ಅನ್ನೋದು ನೋಡ್ಬೋದು ನೀವು. ಮತ್ತು ಆ ಕಡೆ ಟ್ರಾಮ್ಸ್ಗಳಿಗೆ ಓಡಾಡೋಕ್ಕೆ ಜಾಗ, ಮತ್ತು ಆ ಕಡೆ ಕಾರ್ಗಳು ಮತ್ತು ಬಸ್ಗಳು ಓಡಾಡೋಕ್ಕೆ ಜಾಗ. ಇದೆಲ್ಲ ಕಾರ್ಗಳು ಪಾರ್ಕಿಂಗ್ ಆಗಿದೆ. ಇದು ನಮಗೆ ಓಡಾಡೋರಿಗೆ ಮಾತ್ರ ಅಂತ ಇರೋ ಒಂದು ರಸ್ತೆ. ಸ್ವಲ್ಪ ದೂರ ಹುಡ್ಕಿ ಹುಡ್ಕಿ ಅದಾದ್ಮೇಲೆ ರಕ್ಷಿತ್ ಬ್ರೋ ಸಿಕ್ಕಿದ್ರು. ಅಂದರೆ ಅವ್ರು ನಮ್ಮನ್ನು ಬಿಟ್ಟು ಹೋಗ್ತಾ ಇದ್ರು. ಬ್ರೋ ಕೊನೆಗೂ ನಾನು ನಿಮ್ಮನ್ನು ಹಿಡ್ದಿದ್ದೀನಿ, <laughs> ಯಾಕೆಂದರೆ ನನಗೆ ಗೊತ್ತಿಲ್ಲ ಬ್ರೋ ಇಲ್ಲಿ ಏನಿದೆ ಹೆಂಗಿದೆ ಅಂತ. ಎಲ್ಲ ನೀವೆಲ್ಲ ಫೋಟೋ ತೆಗೆಸ್ಕೊಳಕ್ಕೆ ಹೋಗ್ತಾ ಇದ್ದೀರಾ, ನನಗೂ ಒಂದೊಂದೆರಡು ಫೋಟೋ ತೆಗೆಸ್ಕೊಡ್ತೀರ ಅಂತ ನಾನು ನಿಮ್ಮ ಜೊತೆ ಬಂದರೆ ನೀವು ನನ್ನನ್ನೇ ಬಿಟ್ಟು ಹೋದ್ರೆ ಏನು ಕತೆ ಬ್ರೋ ನಂದು?
ನಮಗೂ ಗೊತ್ತಿಲ್ವಲ್ಲ ಬ್ರೋ, ಇದು ಹೊಸದಲ್ವ. ಸೊ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ, ಹೋಗ್ಬೇಕು, ನೋಡಬೇಕು ಪ್ಲೇಸ್ನ, ಎಕ್ಸ್ಪ್ಲೋರ್ ಮಾಡಬೇಕು ಸಿಟಿನ.
ಹಾಂ ಹ್ಞೂ
ಸೊ ಇವತ್ತು ನಾವು ಹೊರಟಾಗ ಚಳಿ ಇಷ್ಟೊಂದು ಇರಲಿಲ್ಲ, ಇವಾಗ ಹಂಗೆ ಆಗ್ತಾ ಇದೆ ಅಂದರೆ
ಹ್ಞೂ
ಏನೋ ಧೈರ್ಯ ಮಾಡಿ ಜಾಕೆಟ್ನ ಜಿಪ್ ಓಪನ್ ಮಾಡಿ ಹೋಗ್ತಾ ಇದೀವಿ, ಚಳಿ ಆಗ್ತಾ ಇದೆ.
ಎಷ್ಟು ಡಿಗ್ರಿ ಇದೆ ಬ್ರೋ ಇಲ್ಲಿ ಟೆಂಪ್ರೇಚರು?
ಇವಾಗ ಆಸ್ ಆಫ್ ನಾವು ಫೋರ್ಟೀನ್ ಇದೆ.
ಫೋರ್ಟೀನ್ ಡಿಗ್ರಿ ಅಂದರೆ
ಇವಾಗ ಇಷ್ಟು ದಿವ್ಸಕ್ಕೆ ಇವತ್ತೇನೆ ಹೈಯೆಸ್ಟ್ ರೀಚ್ ಆಗಿರೋದು ನಾವು.
ಹಾಂ ಹಾಂ ಅಂದರೆ ನಿನ್ನೆ ಎಲ್ಲ ತ್ರೀ ಡಿಗ್ರಿ.
ಹಾಂ, ನಿನ್ನೆ ಫೈವ್ ಸಿಕ್ಸ್ ಇತ್ತು, ಇವತ್ತು ಲೆವೆನ್ ಇತ್ತು ಬೆಳಗ್ಗೆ, ಇವಾಗ ಫೋರ್ಟೀನ್ ರೀಚ್ ಆಗಿದೆ.
ಹ್ಞೂ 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 ಅಲ್ಲ, ಆದರೂ ನನಗೆ ಒಂದು ಅನುಮಾನ ಏನಪ್ಪ ಅಂತ ಅಂದರೆ, ಇಷ್ಟು ಚಳಿ ಇದ್ರೂ ಇಲ್ಲೆಲ್ಲರೂ ಬೆಳ್ ಬೆಳಗ್ಗೆನೆ ಬಿಯರ್ ಕುಡಿತಾರೆ, ಅದು ಕೋಲ್ಡ್ ಬಿಯರು.
ಅಂದ್ರೂ ಫೀಲ್ ಆಗ್ತಾದೆ. ಹ್ಞೂ, ಅದು ಅದು ಅವ್ರಿಗೆ ರೂಢಿ ಆಗ್ಬಿಟ್ಟಿದೆ.
ಹ್ಞೂ
ಈಗ ನಮ್ಮ ಕಡೆ ಬೆಳಗ್ಗೆ ಎದ್ದು ಬಿಯರ್ ಕುಡಿದ್ರೆ ಮಗು ಕೊಡ್ದು ಕಳಿಸ್ತಾರೆ ಮನೇಲಿ.
ಹ್ಞೂ ಹ್ಞೂ ನಾಯಿ ತೋರಿಸ್ತೀನಿ ಮೊನ್ನೆ, ಅದು ಯಾವ ರೀತಿ ಇಟ್ಕೊಂಡು ಹೋಗ್ತಿದ್ರು ಅಂತ. ನಾಯಿ
ನಮ್ಮ ಇಂಡಿಯಾದಲ್ಲಿ ಹೆಂಗೆ ಹಿಡ್ಕೊಂಡು ಹೋಗ್ತಾರೋ ಇಲ್ಲ ಹಂಗೆ ಹಿಡ್ಕೊಂಡು ಹೋಗ್ತಾರೆ.
ನಾಯಿಗಳೇನು ಅದರಲ್ಲೇನು ಭೇದ ಭಾವ ಇಲ್ಲ. ನಮ್ಮ ಇಂಡಿಯಾದಲ್ಲೂ ಅದನ್ನು ಹಿಡ್ಕೊಂಡೇ ಹೋಗ್ತಾರೆ, ಇಲ್ಲೂ ಅವ್ರ ಕೈಯಲ್ಲೇ ಹಿಡ್ಕೊಂಡು ಹೋಗ್ತಾರೆ.
ಹಾಂ
ಯಾಕಂದರೆ ಓಡೋಗ್ಬಿಟ್ರೆ ದುಡ್ಡು ಕೊಟ್ಟು ತಂದಿರ್ತಾರಲ್ಲ, ಹಾಂ
ಹೌದು.
ಅವ್ರದ್ದು ಲಾಸ್ ಆಗುತ್ತೆ. ಹ್ಞೂ, ಇಲ್ಲೇನು ಗುರು ಇಷ್ಟೊಂದು ನಾಯಿ ಐತೆ,
ಇಲ್ಲಿ ನೋಡಿ ಎಷ್ಟೊಂದು ನಾಯಿ ಇದಾವೆ.
ಸಿಕ್ಕಾಪಟ್ಟೆ ನಾಯಿ ಐತೆ ಗುರು ಇಲ್ಲಿ.
ಇದೇನು ಪ್ಲೇಸ್ ಅಂತ ಗೊತ್ತಾ?
ಗೊತ್ತಿಲ್ಲ ನಿಮ್ಗೇನಾದ್ರು ಗೊತ್ತಾ?
ನನಗೂ ಗೊತ್ತಿಲ್ಲ.
ನಿಮ್ಗೇನಾದ್ರು ನೋಡೋರು ಗೊತ್ತಿದ್ರೆ ಈ ಪ್ಲೇಸ್ನ ಕಮೆಂಟ್ ಮಾಡಿ. <laughs> ಅದೇ ತಾನೇ ಎಲ್ಲ ಯೂಟ್ಯೂಬರ್ಸ್ ಮಾಡೋದು. ಈಗ ಅವ್ರಿಗೇನಾದ್ರು ಗೊತ್ತಿಲ್ಲ ಅಂದರೆ ಅದನ್ನು ಕಮೆಂಟ್ ಮಾಡಿ ಅಂತ ನಾನು ಕೇಳೋದು.
ಕಮೆಂಟ್
ಹಂಗಾಗಿ ನಾವು ಯೂಟ್ಯೂಬರ್ ಆಗಬೇಕು ಅಂತ ಹೊರಟಿರೋರು ನಾವು ಇದನ್ನೇ ಮಾಡೋಣ, ಏನಂತೀರಾ?
ಏ
ನರ್ಕ ಕೀಳ್ಸಿ ನಾಲ್ಗೆ ಸೀಳ್ಸಿ ಬಾಯಿ ಹೊಲ್ಸಿದ್ರು ಮೂಗ್ದಲ್ಲಿ ಕನ್ನಡ ಮಾತಾಡ್ತೀನಿ. ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ರಕ್ಷಿತ್ ಅವರು ಇದನ್ನ ಪೇಪರ್ನ ಇಟ್ಕೊಂಡು ಜರ್ಮನಿಲೆಲ್ಲ ಓಡಾಡಬೇಕು ಅಂತ ಆಸೆ ಪಟ್ಟಿದ್ರು. ಬಟ್ ಏನು ಮಾಡ್ತೀರಾ, ಮಳೆ ಬರ್ತಿರೋದ್ರಿಂದ ಪೇಪರ್ ನೆಂದೋಗುತ್ತೆ ಅಂತ ಎಲ್ಲೂ ವಿಡಿಯೋ ಮಾಡೋಕ್ಕಾಗ್ತಿಲ್ಲ.
ಮಳೆ ಬರ್ತಾ ಇದೆ. Kannada Kannada speaking Indian.
Kannada speaking Indian. Wow bro, ನಿಮ್ಮ ಕನ್ನಡ ಅಭಿಮಾನಕ್ಕೆ ಒಂದು ನಮಸ್ಕಾರ ಬ್ರೋ. ಯಾಕೆಂದರೆ ಇಷ್ಟು ಚೆನ್ನಾಗಿ ಕನ್ನಡ ಬಗ್ಗೆ ನಿಮ್ಗೆ ಗೌರವ ಇದೆಯಲ್ಲ, ಖುಷಿ ಆಯಿತು. ಇಲ್ಲೆಲ್ಲ ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ. Hello ma'am. ಈ ಥರ ಅನ್ನೋನಾಗಿ ಮಾತಾಡ್ಸೋದು ಬೇರೆಯವ್ರಿಗೆ ಏನಾದ್ರು ಗೊತ್ತಾಯಿತು ಅಂದರೆ ಕೆಲವರು ಇರಿಟೇಟ್ ಆಗ್ತಾರೆ, ಇನ್ನು ಕೆಲವರು ಮಾತಾಡಿಸ್ತಾರೆ. ಇಲ್ಲಿ ಜರ್ಮನಿಯವರು ಬೇರೆಯವ್ರು ಯಾವ ಥರ ಅಂದರೆ, ಕೆಲವ್ರಿಗೆ ನಾವೇನಾದ್ರು ವಿಶ್ ಮಾಡಿದ್ರೆ ಅವ್ರು ನಮಗೆ ರಿವರ್ಸ್ ವಿಶ್ ಮಾಡ್ತಾರೆ, ಇನ್ನು ಕೆಲವ್ರು ಏನು ವಿಶ್ ಮಾಡ್ದಾನೆ ಹಂಗೆ ಮುಂದೆ ಹೋಗ್ತಾರೆ. ಬಟ್ ಇನ್ನು ಕೆಲವರು ನಾವೇನೇ ಮಾಡ್ದಿದ್ರು ಅವರೇ ಮೊದಲು ವಿಶ್ ಮಾಡ್ತಾರೆ. ಆ ಥರ ಕೂಡ ಇಲ್ಲಿ ಇದೆ. ಒಂದು ರಿವರ್ ಸಿಕ್ತು. ಈ ರಿವರಲ್ಲಿ ಎಲ್ಲ ಆ ಕಡೆ ಈ ಕಡೆ ನಿಮಗೆ ಕುರ್ಚಿಗಳಿದೆ, ಮೀನ್ಸ್ ಜಗ್ತಿ ಅಂತಾರಲ್ಲ ಆ ಥರ ಜಗ್ತಿಗಳಿದೆ. ಕುತ್ಕೊಂಡು ನೀವೇನಾದರೂ ಯೋಗಾಸನ ಮಾಡೋದಾಗಿರ್ಬೋದು ಅಥವಾ ಒಂದು ಪ್ರಕೃತಿ ಸೌಂದರ್ಯನ ಸವಿಯೋಕ್ಕೆ ನಿಮ್ಗೊಂದು ಒಳ್ಳೆಯ ಅವಕಾಶ. ಮತ್ತು ಗ್ರೌಂಡ್ ನೋಡಿರ್ಬೋದು ಯಾವ ರೀತಿ ಇದೆ ಅಂತ. ಇಲ್ಲೆಲ್ಲ ಕೆಲವರು ಫುಟ್ಬಾಲ್ನ ಪ್ರಾಕ್ಟೀಸ್ ಮಾಡ್ತಾರೆ, ವಾಕಿಂಗ್ ಬರ್ತಾರೆ, ಜಾಕಿಂಗ್ ಬರ್ತಾರೆ. ಮತ್ತು ಇಲ್ಲಿ ನಮ್ಮ ರಕ್ಷಿತ್ ಬ್ರೋ ಏನು ಮಾಡ್ತಾರೆ ನೋಡೋಣ. ರಕ್ಷಿತ್ ಬ್ರೋ, ಹೆಂಗೈತೆ ಬ್ರೋ ಪ್ಲೇಸು?
ಚೆನ್ನಾಗಿದೆ.
ಸಖತ್ತಾಗೈತೆ. ಎಸ್ ಆರ್ ಕೆ ಫೋಸೆಲ್ಲ ಕೊಟ್ಟು
ಇದು ಇದು ನಾವು ಯಾವುದೋ ಮೂವಿ ಶೂಟಿಂಗಲ್ಲಿ ಸಾಂಗ್ ಇದ್ರಲ್ಲಿ ನೋಡಿದ್ ನೆನಪು.
ನೋಡಿದ್ ನೆನಪಾ?
ಅದು ಯಾವುದು ಅಂತ ನೆನ್ಪು ಬರ್ತಾ ಇಲ್ಲ.
ಹಾಂ
ಬಟ್ ಇವತ್ತು ನಾವು ಕಣ್ಮುಂದೆ ನಿಜವಾಗ್ಲೂ ಇಲ್ಲಿ ಬಂದು ನಿಂತ್ಕೊಂಡು ನೋಡ್ತಾ ಇದೀವಿ.
ಹ್ಞೂ ಹಾಂ ಹಾಂ ಚೇಟಾ,
ಫೀಲ್ಸ್ ವೆರಿ ಗುಡ್. ನಮ್ಮ ರಾಹುಲ್ನ ಕೇಳಿ ಒಂದ್ಸಲ.
Yeah, wherever you see means the place was awesome.
ಹೆಂಗಿದೆ bro places? ಹಾಂ, please talk in Kannada bro, please talk in Kannada because I am an Kannada YouTuber, not an English.
ಹೌದಾ ಮಗನೇ, ಎಲ್ಲ ಸೈಡ್ ನೋಡುವಾಗ ಚೆನ್ನಾಗಿದೆ ಪ್ಲೇಸ್, ಅಷ್ಟು ಚೆನ್ನಾಗಿದೆ, ನೀಟ್ ಆ್ಯಂಡ್ ಕ್ಲೀನ್.
ಹಾಂ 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 ಹ್ಞೂ
ಈ ಥರ ನಾವು ನಮ್ಮೂರಲ್ಲಿ ಇದೇ ಥರ ಮೇಂಟೈನ್ ಮಾಡಬೇಕು, ಇದೆಲ್ಲ ಕಲಿಬೇಕು ಇಲ್ಲಿಂದ.
ಹ್ಞೂ ಹ್ಞೂ
ಇಲ್ಲಿ ಬೇರೆ ಯಾರು ಕ್ಲೀನಿಂಗ್ ಜನ ಏನು ಇರಲ್ಲ, ಬಟ್ ಇಲ್ಲಿ ಕ್ಲೀನಿಂಗ್ ಇದೆ.
ಹ್ಞೂ ಹ್ಞೂ
ಏಕೆಂದರೆ ಸ್ವಲ್ಪ ಅವೇರ್ನೆಸ್ ಇರಬೇಕು ಸೊಸೈಟಿಲಿ, ಯಾವ ಥರ ವೇಸ್ಟ್ ಎಲ್ಲ ಇದು ಮಾಡಬೇಕು ಅಂತಂದರೆ.
ಹ್ಞೂ ಹ್ಞೂ
ಸೊ ಜರ್ಮನಿ ಕನ್ನಡಿಗರಿಂದ ಎಲ್ಲ ಕನ್ನಡ ಜನತೆಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಹ್ಞೂ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ಅಂದರೆ ನಾವೇನು ಜರ್ಮನ ಕನ್ನಡದವರಲ್ಲ, ಇರೋದು ಒಂದು ಹತ್ತು ಹದಿನೈದು ದಿನ ಇಲ್ಲಿ ಇರ್ತೀವಿ, ಒಂಥರ ಟ್ರಿಪ್ ಥರ ಬಂದಿರೋದು, ಮತ್ತೆ ನಮ್ಮೂರ್ಗೆ ಹೋಗ್ತೀವಿ. ಆದರೆ ಇಲ್ಲಿ
ಇವತ್ತು ಕೇರಳ ಪಿರವಿ ಇದೆ, ಅದಕ್ಕೆ ಅದು ಇದೆ ಆಟ. I will also wish
ಆದರೆ ಚೇಟ, ಆದರೆ ಆದರೆ ಅಲ್ಲ,
ಯಾ, ವಿಶ್ ಮಾಡಿ, ವಿಶ್ ಮಾಡಿ.
ಕೇರಳ ಪಿರವಿ ಎಲ್ಲ ಜನಗಳಿಗೆ.
ನಾನೊಂದು ಹೇಳಬೇಕು. ಆದರೆ ಏನಂದರೆ ಜರ್ಮನಿಲಿ ಬೇಜಾನ್ ಜನ ಕನ್ನಡಿಗರು ಅವ್ರು ಇಲ್ಲೇ ಅವ್ರ ಲೈಫ್ನ ಕಟ್ಕೊಂಡು ಇಲ್ಲೇ ಇದ್ದಾರೆ. ಅವ್ರುಗಳ್ಗೆ ನಮ್ಮ ಕಡೆಯಿಂದ ವಿಶಸ್ಸು ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ಮತ್ತು ಬೇರೆ ಕನ್ನಡಿಗರು ಬಂದಾಗ ನಿಮ್ಮ ಕೈಲಿ ಏನಾದರೂ ಹೆಲ್ಪ್ ಆದರೆ ದಯವಿಟ್ಟು ಅವ್ರಿಗೆ ಮಾಡಿ. ನೀವೇನಾದರೂ ಜರ್ಮನಿಲಿ ಇದ್ಕೊಂಡು ಕನ್ನಡಿಗರಾಗಿದ್ದರೆ ಬೇರೆ ಕನ್ನಡಿಗರು ಬಂದಾಗ ಅವರಿಗೆ ಹೆಲ್ಪ್ ಮಾಡಿ. ಯಾಕೆಂದರೆ ಹೊಸ್ದಾಗಿ ಬಂದಿರೋರ್ಗೆ ಏನೂ ಗೊತ್ತಿಲ್ಲ. ಒಂದು ಪಾಸ್ ತಾಳೋದಾಗಿರ್ಬೋದು ಅಥವಾ ಬಸ್ಗಳಾಗಿರ್ಬೋದು, ಬಸ್ಗಳು ನೋಡೋಕ್ಕೆ ಒಂದು ಆ್ಯಪ್ ಇದೆ, ಎಲ್ಲಿಂದ ಎಲ್ಲಿಗೆ ಬರುತ್ತೆ ಅನ್ನೋದಕ್ಕೆ. ಮತ್ತು ಟ್ರಾಮ್ಸ್ದು ಪ್ರತಿಯೊಂದೂ ಏನೂ ಗೊತ್ತಿರಲ್ಲ. ನೀವೇನಾದರೂ ಮೊದಲೇ ಇಲ್ಲೆಲ್ಲ ತಿಳ್ಕೊಂಡಿದ್ರೆ ನೆಕ್ಸ್ಟ್ ಬರೋ ಕನ್ನಡಿಗರಿಗೆ ಅನುಕೂಲ ಆಗುತ್ತೆ. ಅದ್ರ ಬಗ್ಗೆ ನೀವು ಯೂಟ್ಯೂಬರ್ ಆಗಿದ್ದರೆ ವೀಡಿಯೋಸ್ ಮಾಡಿ, ಮತ್ತು ನಿಮ್ಗೆ ಯಾರಾದರೂ ಮೆಸೇಜ್ ಹಾಕಿದ್ರೆ ಇನ್ಸ್ಟಾಗ್ರಾಮಲ್ಲಿ ಅವ್ರಿಗೆ ರಿಪ್ಲೈ ಮಾಡಿ, ಅವ್ರಿಗೆ ಹೆಲ್ಪ್ ಮಾಡಿ. ಇದರಿಂದ ತುಂಬ ಅನುಕೂಲ ಆಗುತ್ತೆ ಮುಂದೆ ಬರೋರ್ಗೆ.
Six hours later.
Today's weekend we are celebrating.
ನಾವಿವಾಗ ಎಲ್ಲಿದ್ದೀವಿ ಗೊತ್ತಾ?
ನನಗೂ ಗೊತ್ತಿಲ್ಲ ಎಲ್ಲಿದ್ದೀವಿ ಅಂತ, ಬಟ್ ಇಲ್ಲೊಂದು ಫೆಸ್ಟಿವಲ್ ಮಾಡ್ತಿದ್ದಾರೆ ಅನ್ನೋದೊಂದು ಗೊತ್ತು.
Yeah, Halloween, Halloween.
Halloween, Halloween.
Yeah, it's Halloween going.
Halloween.
Yeah.
Actually first time yeah YouTuber.
Yes. ಯೇ
It's okay, it's okay, no problem.
Cheese.
Thank you, thank you, thank you, thank you. Danke, danke.
Come, we'll we'll take together. We'll take together. Come. Your name?
Äh, Hassan.
Hassan. Hi Hassan.
Dingelingelingelingeling, dingelingeling.
ನನ್ನ ತೋರ್ಸ. We found one guy. His name called Hassan.
Hara, Hara.
Sorry?
Hassan.
Hassan.
Yes.
Yes, Hassan here.
Yes.
Say hi.
Not all, not ನಮ್ಮೂರ ಹಾಸನ್.
Your name?
Huh? Çınar Baba.
Chuna. ಏನೋ ಬೈತ ಅನ್ಕೋಣ.
ಆ್ಯಕ್ಚುಲಿ ಆ್ಯಕ್ಚುಲಿ ನಮ್ದೇನಪ್ಪ ಪ್ರಾಬ್ಲಮ್ ಅಂದರೆ, ನಾವು ಫಸ್ಟು ಟೈಮು ಜರ್ಮನಲ್ಲಿ ಕ್ಯಾಮ್ರಾ ಅದು ಇಷ್ಟು ಪಬ್ಲಿಕಲ್ಲಿ ಓಪನ್ ಮಾಡಿದ್ದು. ಪಬ್ಲಿಕಲ್ಲಿ ಓಪನ್ ಮಾಡ್ತಿದ್ದಂಗೆ ಅವ್ರು ಯೂಟ್ಯೂಬರ್ ಅಂತ ಕೇಳ್ಕೊಂಡು ಈ ಥರ ಬಂದು ರೆಸ್ಪಾನ್ಸ್ ಮಾಡ್ತಾರೆ ಅಂತ ನನಗಂತೂ ಗೊತ್ತೇ ಇರಲಿಲ್ಲ. ಅದ್ರಲ್ಲಿ ಬೇರೆ ನಮ್ಮ ಜೊತೆ ಫೋಟೋ ಬೇರೆ ತೆಗೆಸ್ಕೊಳಕ್ಕೆ ಬರ್ತಿದ್ದಾರೆ. ಏನು ನಾನು ನಿಜವಾಗ್ಲೂ ಇಲ್ಲೆಲ್ಲ ಜರ್ಮನಲ್ಲಿ ಹಿಂಗೆ ಕ್ಯಾಮ್ರಾ ತೆಗೆದ್ರೆ ಬೈತಾರೆ, ಹಿಡ್ಕೊಂಡು ಹೋಗ್ತಾರೆ ಅಂತ ನಾನು ಅನ್ಕೊಂಡಿದ್ದೆ. ಇಲ್ಲಿ ನೋಡಿದ್ರೆ ಅವರೇ ಬಂದು ಫೋರ್ಸ್ ಕೊಡ್ತಿದ್ದಾರೆ. ಅದೊಂದು ಖುಷಿ ಪಡೋ ವಿಷಯ.
ಅವರಂದ್ರೆ ಚಿಕ್ಕದು ಪಾಪಡ, ಯಾಕೆ ಅವ್ರಿಗೇನು ಗೊತ್ತು?
ಅಂದರೆ ಚಿಕ್ಕ ಹುಡುಗರು.
ಅವರಿಗೆ ಅವರಿಗೆ ಕ್ರೇಜ್ ಇರುತ್ತಲ್ಲ.
ಏನು ಚೇಟ, ಏನು ಚೇಟ?
ಅವ್ರು ಚಿಕ್ಕ ಪಾಪ ಅಲ್ವಾ, ಅವ್ರಿಗೇನು ಗೊತ್ತು ಇರುತ್ತೆ ನಾನು ಕೇಳ್ತಾ ಇದೀನಿ.
ಅಲ್ಲ, ನಾವು ಈ ಥರ ಆಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ.
ಆಮೇಲೆ ನೀನು ಸುತ್ತಮುತ್ತ ತೋರ್ಸು ಹೆಂಗೆ ಈ ಈ ಈ ಒಂದು ಸ್ಟ್ರೀಟ್ ಅಲ್ಲಿ,
But is habit, right?
ಹ್ಞೂ
ಈ ಒಂದು ರೋಡಲ್ಲಿ ರೋಡ್ಸ್ ಲೈಕ್ ವೆಹಿಕಲ್ಸ್ ಬ್ಲಾಕ್ ಮಾಡಿದ್ದಾರೆ.
ಹ್ಞೂ
Can tell about the trams.
transportation block ಮಾಡಿ ಫುಲ್ ಫೆಸ್ಟಿವಲ್ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ.
ಅಂದರೆ ಇಲ್ಲಿ ಮುಂಚೆ ಟ್ರಾನ್ಸ್ ಓಡಾಡಿರುತ್ತೆ ಅಲ್ವಾ?
Yeah yeah yeah
S, trams ನೋಡಿ ನೋಡ್ಬೋದು ಇಲ್ಲಿ ಟ್ರ್ಯಾಕ್ ತೋರಿಸು ಬೇಕಿದ್ರೆ ರೋಡಲ್ಲಿ.
ಹ್ಞೂ ಹ್ಞೂ
ಇದು ಟ್ರಾಮ್ಸ್ ಓಡಾಡುವಂತ ಜಾಗ ಅಂಡ್ ವೆಹಿಕಲ್ಸ್ ಕೂಡ ಓಡಾಡ್ತವೆ.
ಹ್ಞೂ
ಈ ಒಂದು ಫೆಸ್ಟಿವಲ್ ಸೆಲೆಬ್ರೇಟ್ ಮಾಡೋದಕ್ಕೆ ಇದೆಲ್ಲ ಬ್ಲಾಕ್ ಮಾಡಿದ್ದಾರೆ.
ಹ್ಞೂ
ಬ್ಲಾಕ್ ಮಾಡಿ ಅಲ್ಲೆಲ್ಲ ನೋಡ್ಬೋದು. ನಮ್ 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 ಕಡೆ ಎಲ್ಲ ಜಾತ್ರೆ ಹೆಂಗ್ ಮಾಡ್ತಾರೆ, ಸೊ ಆ ತರ ಇಲ್ಲಿ ಜಾಯಿಂಟ್ ವೀಲ್ ನೋಡ್ಬೋದು ಅಲ್ಲಿ ನೀವು.
ಹ್ಞೂ ಹ್ಞೂ
ಅಲ್ಲಿ ಏನಂತಾರೆ ಅದಕ್ಕೆ ಹೆಸರೆಲ್ಲ ಗೊತ್ತಿಲ್ಲ. So so many types of games ಎಲ್ಲ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ.
ಹ್ಞೂ
ಈ ಅಲ್ಲಿ ಅಷ್ಟು ದೂರದಿಂದ ಸ್ಟಾರ್ಟ್ ಆಗುತ್ತೆ ರೋಡು.
ಹ್ಞೂ
ಸುಮಾರು ಇದು ಒಂದು ಕಿಲೋಮೀಟರ್ ಬರ್ಬೋದು ಈ ರೋಡು.
ಹ್ಞೂ
ಈ ರೋಡ್ ಫುಲ್ಲು ಏನು ಫೆಸ್ಟಿವಲ್ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ.
ಹ್ಞೂ
ನಮ್ಮ ರಾಹುಲ್ ಇದ್ದಾನೆ.
ಹ್ಞೂ
ರಾಹುಲ್ ಒಂದೆರಡು ಬೈಟ್ ಕೊಡ್ತಾನೆ, ಕೇಳಿಸ್ಕೊಳ್ಳಿ.
ಏ
ರಾಹುಲ್, ಏನಾದ್ರು ಹೇಳ್ರಿ. ಅಂದರೆ ನಿಮ್ಮ ಜರ್ಮನ್ ಎಕ್ಸ್ಪೀರಿಯನ್ಸ್ ಹೇಳಿ, ಫಸ್ಟ್ ಟೈಮ್ ತಾನೆ?
ಹೇಳೋದಕ್ಕೆ ಏನಿಲ್ಲ, ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿದೆ. Yeah, I was really love.
ಹ್ಞೂ ಹ್ಞೂ
I this city was so beautiful.
ಹ್ಞೂ
Whatever the time which we came here is a good time, I think.
ದಯವಿಟ್ಟು ಕನ್ನಡದಲ್ಲಿ ಮಾತಾಡಿ ಚೇಟ ಅವರೇ.
ನಮ್ದು ಕನ್ನಡ ಚಾನಲ್ ಬ್ರೋ.
ಕನ್ನಡ ಸೊಲ್ಲು ಬ್ರೋ.
ಏನ್ ಹೇಳ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ಖುಷಿ ಇದೆ.
ಖುಷಿ ಆಯ್ತಾ?
ಹ್ಞೂ
ನೀವು ಅಲ್ಲಿ ನೋಡ್ಬೋದು ಹಿಂದ್ಗಡೆ ಹುಡುಗಿರು ಹುಡುಗಿರು ಅಂತಲ್ಲ ಮಕ್ಕಳು ಎಲ್ಲರೂ ಕೂಡ ಸಿ ಮುಖದ ಮೇಲೆ ಅಂತ
ಇಲ್ಲಿ ಬಿಯರ್ ರೇಟ್ ಎಲ್ಲ ಕಡಿಮೆ ಇದೆ, ಹಣ ಇಲ್ಲಿ ಬರ್ಬೇಕಂದ್ರೆ.
ಒಂಥರ ದೇವ್ದ ವೇಷ ಹಾಕೊಂಡು ಓಡಾಡ್ತಾರೆ. ಈ ಫೆಸ್ಟಿವಲ್ ನೇಮ್ ಬಂದು ಏನು ಹೇಳಿ?
ಹ್ಯಾಲೋಯಿನ್
ಹ್ಯಾಲೋವೀನ್.
ಹಾಲೋವಿನ್ ಅಂತ ಫೆಸ್ಟಿವಲ್ಲು. ಇಲ್ಲಿ ಫೆಸ್ಟಿವಲ್ ಏನಂದ್ರೆ ಎಲ್ಲರೂ ಮುಖಕ್ಕೆ ಒಂಥರ ನಮ್ಮ ಕಡೆ ದೇವ್ರ ಡ್ರೆಸ್ ಅಂತಾರಲ್ಲ, ಆ ಥರ ಡ್ರೆಸ್ ಹಾಕೊಂಡು ಓಡಾಡ್ತಾರೆ. See camera,
Kannada,
Rede mal Deutsch. Rede mal Deutsch.
Deutsch, English,
No English, no.
English, you don't know English?
Kannada.
Danke mal.
ಕಾ ನಾ
Yeah,
Na.
ಡಾ Kannada
I have ten K subscribers.
Kandara.
Yeah, I recently joined.
ಹೇಳ್ತಾವನ್ ಹೇಳ್ತಾವನು.
I recently created my YouTube vlogs last three to four months.
Your good name please. Good name, name name ನಾಮ
Super acting, ಸಖತ್ತಾಗಿ ಆಕ್ಟಿಂಗ್ ಮಾಡ್ತೀಯ Kannada. Good good acting,
ನಾಮ ನಾಮ.
nice nice.
ಏ ಇವನ ಹೆಸರೇನು?
Thus rose for me for oh.
Can I, can I, can I, can I, can I, please, please. What's up, Leute? Uh, what's up? What's up, Leute? What's up? What's up? What's up? I'm here. I know, I'm it is, uh, and it off.
Wait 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 wait. ಇಲ್ಲ ಇಲ್ಲ ಇಲ್ಲ.
ಏ ಏ ಏ ಏ it is
ಯಾ, ಸೇ ಹಾಯ್. ಸುಮ್ಮನಿರು. Say hi, say hi, hi.
Yeah.
Okay,
guys, ನನ್ನ
Yeah.
bye bye.
ಜೀವನ ಹೋದಂಗೆ ಆಗ್ಬಿಟ್ಟಿತ್ತು. ಅಲ್ಲ, ಹುಡ್ಗ ಈ ಗೋಪುರನ ಕಿತ್ಕೊಂಡು ಹಂಗೆ ಓಡ್ತಾ ಇದ್ರೆ, ಏ ಬ್ರೋ ನನಗೆ ಗುರು ಇ ಎಮ್ ಐ ತಗೊಂಡಿರೋ ಗೋಪುರ ಗುರು, ಇನ್ನೂ ಇ ಎಮ್ ಐ ಕಟ್ಟಕ್ಕಾಗಿಲ್ಲ. ಅಲ್ಲ ಗುರು, ನಿಜವಾಗ್ ನೀನು ನಗಾಡ್ತೀಯಲ್ ಬ್ರೋ, ನನಗೆ ಕೈ ಕಾಲೆಲ್ಲ ನಡುಕ್ತಾವಲ್ಲಿ
ಅದನ್ನು ಹೇಳು. ನಾನು ಅದಕ್ಕೆ ಬಂದು ಕಿತ್ಕೊಂಡೆ, don't worry. ಆ ಹುಡುಗ ಇದ್ದಾನಲ್ಲ, ಬ್ರೋಪ ಕಿತ್ಕೊಂಡು ಹೋಗ್ಬಿಟ್ಟಿದ್ದ.
ಬ್ರೋ. ಕಿತ್ಕೊಂಡು ಓಡ್ತೀಯ ಬ್ರೋ ಗೋಪುರನ ಕಿತ್ಕೊಂಡು ಬೇರೆ ಬೇರೆ ಜನಗಳ ಹತ್ರ.
ಏ ಅವನು ಪಾಪ ಚಿಕ್ಕ ಹುಡುಗ, ಚಿಕ್ಕ ಹುಡುಗ ಚಿಕ್ಕ ಹುಡುಗ.
ಬ್ರೋ ಚಿಕ್ಕ ಹುಡ್ಗ ಆಗಿರ್ಬೋದು, ಅವ್ನೇನಾದ್ರು ಜೋರಾಗಿ ಓಡಿ ನನಗೆ ಕಾಲ ಆಪರೇಷನ್ ಆಗೈತೆ, ಓಡಕ್ಕೂ ಆಯ್ತಿರ್ಲಿಲ್ಲ.
ನಾನು ನಾನು ನೋಡ್ಬಿಟ್ಟೆ ಬಂದೆ, don't worry, ನಾನಿದ್ದೀನಿ.
ಅಲ್ಲ ಬ್ರೋ.